ಕೆಲವು ಅನೇಕರು BDAಲ್ಲಿ ಕೆಲವು ಅನೇಕ ಸಂಘ ಸಂಸ್ಥೆಗಳೆಲ್ಲ, ಬಹಳ ದೇವಸ್ಥಾನಗಳು, ಸಂಘ ಸಂಸ್ಥೆಗಳೆಲ್ಲ BDAಲ್ಲಿ ಅವರೆಲ್ಲ ಸೈಟ್ಗಳನ್ನು ತೆಗೆದುಕೊಂಡಿದ್ರು. ಅವ್ರಿಗೆ ಒನ್ ಟೈಮ್ ಟ್ಯಾಕ್ಸ್ ಬೆನಿಫಿಟ್ ಅನ್ನ, ಇದನ್ನ ಇಂಟ್ರೆಸ್ಟ್ ಬೆನಿಫಿಟ್ ಅನ್ನ ಕೊಟ್ಟಿದ್ದೇವೆ. 120 ದಿನ ಅದರೊಳಗಡೆ ಅವರೆಲ್ಲ ಏನೇನು ಕಟ್ಟಬೇಕು ಎಲ್ಲ ಕಟ್ಟಬೇಕು. ಕಟ್ಟಿದ್ರೆ ಒನ್ ಟೈಮ್ ಫೆಸಿಲಿಟೀಸ್ನ ಅವ್ರಿಗೆ ಬೆನಿಫಿಟ್ ಅನ್ನ BDAಲ್ಲಿ ಯಾರು ಡಿಫಾಲ್ಟರ್ಸ್ ಆಗಿದ್ರು ಅಂತ ಇಂಟ್ರೆಸ್ಟ್ ವೇವರ್ ಅನ್ನ ಮಾಡಿದ್ದೇವೆ. ಇಂಟ್ರೆಸ್ಟ್ ಒಟ್ಟು 234 ಕೋಟಿ ಇದೆ. ಸೊ ಇಂಟ್ರೆಸ್ಟ್ ವೇವರ್ ಅನ್ನ ಮಾಡಿದ್ದೇವೆ. ಟನಲ್ ವಿಚಾರ ಕೂಡ ಚೀಫ್ ಮಿನಿಸ್ಟರ್ಗೆ ಟೆಂಡರ್ ಕರಿಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಎರಡು ವಿಚಾರ ಇದೆ, ಹೈಬ್ರಿಡ್ ಮಾಡಬೇಕಾ ಇಲ್ಲ ಅಂತಂದ್ರೆ ಬೂಟ್ ಹ್ಯಾಂಡ್ ಮಾಡಬೇಕಾ ಅಂತೇಳಿ. ಸೊ ಅದಕ್ಕೆ ಚೀಫ್ ಮಿನಿಸ್ಟರ್ಗೆ ಆಥರೈಸ್ ಮಾಡ್ತೀವಿ. ನಾನು ಚೀಫ್ ಮಿನಿಸ್ಟರ್ ಕೂತ್ಕೊಂಡು ಅದನ್ನ ಟೆಕ್ನಿಕಲ್ ಆಗಿ ತೀರ್ಮಾನ ಮಾಡಿ ಅದನ್ನು ಕೂಡ ಟೆಂಡರ್ ಕರೀಲಿಕ್ಕೆ, global tender, it will be global tender ಮಾಡಲಿಕ್ಕೆ ತೀರ್ಮಾನ ಮಾಡಿದ್ದೇವೆ. ಆಮೇಲೆ ಮೆಟ್ರೋ ವಿಚಾರದಲ್ಲಿ, ಮೆಟ್ರೋ ವಿಚಾರ ಒಂದು ಬೃಹತ್ ತೆಗೆದುಕೊಂಡಿದ್ದೇವೆ. ಒಟ್ಟು ಎಸ್ಟಿಮೇಟ್ ಕಾಸ್ಟು ಥರ್ಡ್ ಸ್ಟೇಜ್ಗೆ 40,425 ಕೋಟಿ ರೂಪಾಯಿ ವೆಚ್ಚದ ಅನುಮತಿಯನ್ನ ಕೊಟ್ಟಿದ್ದೇವೆ ಥರ್ಡ್ ಸ್ಟೇಜ್ಗೆ. ಅದು ಟೆಂಡರ್ ಕೂಡ ನಾವು ಪ್ರಾರಂಭವನ್ನ ಬೆಂಗಳೂರು ನಗರಕ್ಕೆ ಸಂಬಂಧಪಟ್ಟಂತೆ ನಾವು ಮಾಡ್ತಾ ಇದ್ದೇವೆ. 40,425 ಕೋಟಿ ರೂಪಾಯಿ. ಆಮೇಲೆ ಇದನ್ನ ಹಿಂದೆ ಬಿಜೆಪಿ ಗೌರ್ಮೆಂಟ್ ಅಲ್ಲಿ 98 ಪ್ಯಾಕೇಜ್ ಅಂತ ಕಸ ವಿಲೇವಾರಿಗೆ ಟೆಂಡರ್ ಕರೆದಿದ್ರು. ಬೇಕಾದಷ್ಟು ವಿಚಾರಗಳಿತ್ತು, ಅದನ್ನೆಲ್ಲ ಈಗ ನಾನು ತಿಳಿಸೋಕೆ ಹೋಗಲ್ಲ. ಕೆಲವರು ಕೋರ್ಟ್ ಹೋಗಿದ್ರು, ಕೋರ್ಟಲ್ಲಿ ತೀರ್ಮಾನ ಕೊಟ್ಟಿದ್ದಾರೆ, 4 ತಿಂಗಳಲ್ಲಿ ಇದನ್ನ ಫೈನಲೈಸ್ ಮಾಡಿ ಅಂತ ಅದನ್ನ ಸ್ಕ್ವಾಶ್ ಮಾಡಿದ್ದಾರೆ. ನಾವು ಪ್ರತಿ ಕ್ಷೇತ್ರದಲ್ಲೂ ಒಂದೊಂದು ಕ್ಷೇತ್ರಕ್ಕೆ ಒಂದೊಂದು ಪ್ಯಾಕೇಜ್ ಅಂತ ಮಾಡಿ, ಕೆಲವು ದೊಡ್ಡ ಕ್ಷೇತ್ರಕ್ಕೆ 2 ಈ ತರ ಮಾಡಿ ಒಟ್ಟು 33 ಪ್ಯಾಕೇಜಲ್ಲಿ ಬರೀ ಟ್ರಾನ್ಸ್ಪೋರ್ಟೇಷನ್, ನಮ್ಮ ಟ್ರಾನ್ಸ್ಪೋರ್ಟೇಷನ್ ಸೆಂಟರ್ಗೆ ತೆಗೆದು ಹಾಕುವಂಥದ್ದು. ಅಲ್ಲಿಂದ ಬೇರೆ ಕಡೆ ನಾವು ಏನು 2 ಪ್ಯಾಕೇಜ್ 2 ಜಾಗದಲ್ಲಿ ಮಾಡಬೇಕು ಅಂತಿದ್ದೀವಿ, ಆ ಜಾಗಕ್ಕೆ ಶಿಫ್ಟ್ ಮಾಡಲಿಕ್ಕೆ. ಸೊ ಈಗ 33 ಪ್ಯಾಕೇಜ್ ಮಾಡಿ ಅದನ್ನ ಟೆಂಡರ್ ಕೂಡಲೇ ಕರೀತಾ ಇದ್ದೀವಿ. 4,791 ಕೋಟಿ ರೂಪಾಯಿ ವೆಚ್ಚದಲ್ಲಿ ಆ ಯೋಜನೆ ನಡೀತಾ ಇದೆ, ಕಸ ವಿಲೇವಾರಿದು. ಅದನ್ನು ಕೂಡ ನಾವು ಮಾಡ್ತಾ ಇದ್ದೀವಿ.
ಬರೀ ಗಾರ್ಬೇಜ್ ಟ್ರಾನ್ಸ್ಪೋರ್ಟೇಷನ್ ಅಷ್ಟೇ ಸರ್?
Garbage collection and transportation.
collection ಅಷ್ಟೇ.
7 years, 7 years. ನಾನು 5 ವರ್ಷ ಮಾಡಬೇಕು ಅಂತ ನನ್ನ ಆಸೆ ಇತ್ತು. ಬಟ್ ವೆಹಿಕಲ್ದು ಪೊಸಿಷನ್ನು, ವೆಹಿಕಲ್ಗೆ ಸ್ಟ್ರೆಂತು ಅವರು 7 ಇಯರ್ಸ್ ಅಂತ ನಿಗದಿ ಮಾಡ್ತಾರೆ. ಅದಕ್ಕೆ 7 ಇಯರ್ಸ್ ಟೆಂಡರ್ನ.
ಸರ್, ಈಗಿನ ಸಿಸ್ಟಮ್ಗೂ ಈಗ ಹೊಸ ಸಿಸ್ಟಮ್ಗೆ ಏನು ಡಿಫ್ರೆನ್ಸ್ ಇದೆಯಾ?
ಖಂಡಿತ ಡಿಫ್ರೆನ್ಸ್ ಇದೆ.
ಏನು?
ಬೇಕಾದಷ್ಟು ರೆಸ್ಪಾನ್ಸಿಬಿಲಿಟಿ, ವೆಹಿಕಲ್ಲು ಡಿಫ್ರೆನ್ಶಿಯೇಟ್ ಮಾಡೋದು, ಕನ್ಸ್ಟ್ರಕ್ಷನ್ನು ಆಕ್ಟಿವಿಟೀಸ್ ಸಪ್ರೇಟ್ ಮಾಡುವಂಥದ್ದು, ಅವ್ರಿಗೆ ಏನೇನು ತಗೊಂಡೋಗ್ಬೇಕು ಅಂತೇಳಿ ಸ್ಪೆಸಿಫಿಕ್ ಸ್ಟಾರ್ಟಿಂಗಲ್ಲೇ ವಿಂಗಡಣೆ ಮಾಡಲಿಕ್ಕೆ ಒಂದು ಅವಕಾಶ ನಾವು ಮಾಡ್ತೀವಿ.
ಅದು ಸ್ವಲ್ಪ ಡೀಟೇಲ್ಸ್ ಕೊಡ್ರಿ.
ಕೊಡ್ತೀವಿ, ಅದನ್ನು ಒಂದು ನೋಟ್ ರಿಲೀಸ್ ಮಾಡ್ತೀವಿ.
ಸರ್, ಮತ್ತೆ ರಾಮನಗರದ್ದು
ಮಿಕ್ಕಿದಿದೆ ಜಲಸಂಪನ್ಮೂಲದೆಲ್ಲ ಕಂಪ್ಲೀಟ್ ಆಗುತ್ತೆ.
ಸರ್, ಇನ್ನೊಂದು ಈ ರಾಮನಗರದ್ದು, ಈ ರಾಮನಗರ ಹೆಸರು ಬದಲಾವಣೆ ಬೇರೆ ಬೆನಿಫಿಟ್ಸ್ ಏನು? ಮತ್ತೆ ಬೋರ್ಡ್ ಎಲ್ಲ ಚೇಂಜ್ ಮಾಡೋದು ಎಲ್ಲ ಯಾವಾಗ ಪ್ರೋಸೆಸ್, ಎಷ್ಟು ದಿನ ಆಗುತ್ತೆ?
ಇವತ್ತು ನೋಟಿಫಿಕೇಶನ್ ಆಗ್ತದೆ, ಆಗ್ತದ ಮೇಲೆ ಎಲ್ಲ. ಸಿ,
ಅಪ್ರಾಕ್ಸಿಮೇಟ್ ಕಾಸ್ಟಿಂಗ್ ಎಷ್ಟಾಗ್ಬೋದು ಸರ್?
ಕಾಸ್ಟಿಂಗ್ಸ್ ಏನಾಗಲ್ಲ. There will be no financial implication on that. It is ನಮ್ದು ಮೊದಲು ಬೆಂಗಳೂರು ಜಿಲ್ಲೆ ಇತ್ತು. ಈಗ ನಾನು ಈಗ ಬೆಂಗಳೂರು ಗ್ರಾಮಾಂತರ ಕನಕಪುರ ಕ್ಷೇತ್ರ ಇತ್ತು. ಯಾಕೆ ಕನಕಪುರ ಕ್ಷೇತ್ರನ ಬೆಂಗಳೂರು ಜಿಲ್ಲೆ ಅಂತ ನಾನು ಮಾಡ್ದು, ಗ್ರಾಮಾಂತರ ಅಂತ ಮಾಡ್ದು? ಸೊ ಈ ಕಡೆ ನಾನು ಹಿಂದೆ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪಂಚಾಯತಿ ಅಧ್ಯಕ್ಷನಾಗಿದ್ದೆ, ಇದು ಸದಸ್ಯನಾಗಿದ್ದೆ, ಯೂತ್ ಕಾಂಗ್ರೆಸ್ ಬೆಂಗಳೂರು ಗ್ರಾಮಾಂತರ ಪ್ರೆಸಿಡೆಂಟ್ ಆಗಿದ್ದೆ. ಫಸ್ಟು ಬೆಂಗಳೂರು ಸಿಟಿ, ಬೆಂಗಳೂರು ಗ್ರಾಮಾಂತರ ಎಲ್ಲ ಇವೆಲ್ಲ ಬೆಂಗಳೂರು ಜಿಲ್ಲೆಗೆ ಸೇರ್ತವೆ. ಒಂದ್ ಕಡೆ ಹೊಸಕೋಟೆಯಿಂದ ಹಿಡಿದು ದೇವನಹಳ್ಳಿಯಿಂದ ದೊಡ್ಡಬಳ್ಳಾಪುರ, ಚನ್ನಪಟ್ಟಣ, ರಾಮನಗರ, ಮಾಗಡಿ ಇವೆಲ್ಲ ಕೂಡ, ಕನಕಪುರ ಇವೆಲ್ಲ ಸೇರಿ ಬೆಂಗಳೂರು ಜಿಲ್ಲೆಗೆ ಸೇರುತ್ತೆ. ಆ ಹೆಸರನ್ನ ಉಳಿಸ್ಕೊಳ್ಳುವಂಥ ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ. ಬಹಳ ಇಡೀ ಜಗತ್ತಿನಲ್ಲೇ ಈ ಭಾಗ ಅಭಿವೃದ್ಧಿ ಆಗ್ತಾ ಇದೆ ದಕ್ಷಿಣಕ್ಕೆ. ಸೊ ಅದಕ್ಕೆ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತೇಳಿ ಇವತ್ತು ಕ್ಯಾಬಿನೆಟ್ ಅಲ್ಲಿ ಎಲ್ಲ ಕಾನೂನು ಚೌಕಟ್ಟನ್ನು ಗಮನದಲ್ಲಿಟ್ಕೊಂಡು ತೀರ್ಮಾನವನ್ನು ಮಾಡಿದೆ.
ಸರ್, ಈಗ ಸೆಂಟ್ರ್ ಅಪೋಸ್ ಮಾಡಿತ್ತು.
ಏನಿಲ್ಲ, ಸೆಂಟ್ರಿಗೆ ಏನು ಪವರ್ಸ್ ಏನಿರಲಿಲ್ಲ. ಸೆಂಟ್ರಿಗೆ ಒಂದು ಮ್ಯಾಂಡೇಟರಿ ಅವ್ರು ತಿಳಿಸ್ಬೇಕು ಅಂತ ಇತ್ತು ಅಷ್ಟೇ. ಅದು ಸ್ವಲ್ಪ ಪಾಲಿಟಿಕ್ಸ್ ಕೆಲವೇನೋ ಒಂದು ಪ್ರಯತ್ನ ಮಾಡುತ್ತೆ. It is our right, ನಮ್ಮ ಸ್ಟೇಟ್ ಸಬ್ಜೆಕ್ಟ್ ಇದು.
Constitution.
ಈಗ ಗದಗ ಜಿಲ್ಲೆ ಮಾಡ್ದು, ಚಾಮರಾಜನಗರ ಜಿಲ್ಲೆ ಮಾಡ್ದು, ಬೇರೆ ಬೇರೆ ಜಿಲ್ಲೆ ಎಲ್ಲ ಮಾಡಿದ್ದೀವಿ ಹಿಂದೆ ಎಲ್ಲ ಜಿಲ್ಲೆ. ಈಗ ರಾಮನಗರ ಜಿಲ್ಲೆ ಅಂತ ಮಾಡಿದಾಗ ಯಾವ ಸೆಂಟ್ರು ಅಪ್ರೂವಲ್ ತಗೊಂಡಿಲ್ಲ ರಾಮನಗರ ಜಿಲ್ಲೆ ಅಂತ. So all land records, everything will be change. ನನ್ನ ಕೂಡ ಇನ್ನು ಮುಂದಕ್ಕೆ ನೀವು ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಕರಿಬೇಕು. Thank you. ಮಿಕ್ಕಿದ್ದು ನಮ್ಮ ಮಂತ್ರಿಗಳು.
ವಾಟರ್ ರಿಸೋರ್ಸ್.
ಸರ್, ಈಗ ಬೆಂಗಳೂರಲ್ಲಿ
Today we have taken a very major development.
ಕೇಂದ್ರ ಸರ್, ಹೆಸರು ಬದಲಾವಣೆ ವಿಚಾರದಲ್ಲಿ ಕೇಂದ್ರದಲ್ಲಿ ಏನು ಶಿಫಾರಸು ಆ ಥರದ್ದೇನಿರಲ್ಲ?
ಏನಿರಲ್ಲ.
ಹಿಂದೆ ಯಾಕೆ ಸರ್, ಹಿಂದೆ ಶಿಫಾರಸ್ ಮಾಡಿದ್ದು ಯಾಕೆ sir?
It is state subject. From today, the Ramanagara district has been renamed. Earlier it is from the Bangalore district itself. It was changed to Ramanagara district. The headquarters stands remain in Ramanagara, but the district will be called as Bangalore South District. This is number one. And as far as metro is concerned, third stage of metro, we have approved that 40,000 crores, 40,425 crores has been approved for the third stage. We are just going ahead with the project. Number two. Number three, on the solid waste management, 33 wards, there was a court case. Court has decided in the government favor. They have given us 4 months time. So we are going to make 33 separate areas, packages, 33 packages. In some constituency, in every constituency one package, and few constituencies where are big constituencies like South, Mahadevapura and all those areas, we are doing it into two packages. So it will be 33 constituencies, packages will be done. Within 4 months we have to complete and submit to the court. This is the decision from the urban development. And as far as the BDA is concerned, there was a lot of land we have connected to various organizations, institutions and all. No one was paying the interest. So we have given them, we are just waiving off all the interest, and within 120 days we will ask them to pay the principal of that, so that one-time opportunity we have given. Government will be losing about 230 crores in that on the interest part, but still it is a social obligation for all the CSIs where some temples are there, some petrol bunks of BA government is there, some community organizations are there. So we have given them an opportunity for that.
Sir, ಆಮೇಲೆ
Thank you.
ಸರ್, ಈಗ ಸುಪ್ರೀಂ ಕೋರ್ಟ್ ಅಲ್ಲಿ TDR ಸಂಬಂಧಪಟ್ಟಂತೆ ಅರಮನೆ ಮೈದಾನದನ್ನು TDR ನ ಸುಪ್ರೀಂ ಕೋರ್ಟ್ ರಾಜಮನೆತನ ಕೊಡಬೇಕು ಅಂತ ಮಧ್ಯಂತರ ಆದೇಶ ಆಗಿದೆ ಕಂಟೆಂಪ್ಟ್ ಡಿಸಿಷನ್ ಬಗ್ಗೆ.
ಬೆಂಗಳೂರಲ್ಲಿ
ಸರ್ಕಾರ ಕೋರ್ಟ್ ಡಿಸಿಷನ್ ಹಾನರ್ ಮಾಡ್ತೀವಿ ಅಂತ ಇನ್ನ ಕ್ಯಾಬಿನೆಟ್ ಏನು ಬಂದಿಲ್ಲ. ಅದು ಆಲ್ಮೋಸ್ಟ್ will honour it.
Sir, ಈಗ ಹೆಸರು ಬದಲಾವಣೆ
ಸರ್, ಆಮೇಲೆ ಮಳೆ ನೀರು ನಿರ್ವಹಣೆ ಬೆಂಗಳೂರಲ್ಲಿ ಸರ್.
ಕೊಡೋದಿಲ್ಲ ಅಂತ ಹೇಳಿದ್ರಿ ನೀವು, ಹಿಂದೆ ಅದನ್ನು ಯೂಸ್ ಮಾಡಕ್ ಬರಲ್ಲ, ಹೋಲ್ಡ್ ಮಾಡಿದ್ರಿ.
ಅಭಿವೃದ್ಧಿ ಆಗೋದಿಲ್ಲ. ಅದಕ್ಕೆ JDS ನಾಯಕರು ಈಗ ರಿಯಾಕ್ಟ್ ಮಾಡಿದ್ದಾರೆ ಸರ್. ಕೇವಲ ಹೆಸರು ಬದಲಾವಣೆಯಿಂದ ಅಭಿವೃದ್ಧಿ ಆಗೋದಿಲ್ಲ, ಹೆಸರು ಬದಲಾವಣೆಯಿಂದ ಏನು ಅಭಿವೃದ್ಧಿ ಆಗೋದಿಲ್ಲ.
ನನಗೆ ಯಾರು ಕಾದ್ ನೋಡ್ಲಿ ಅವರು.
ಸರ್, ಆಮೇಲೆ ಬೆಂಗಳೂರು ಮಳೆ ನೀರು ನಿರ್ವಹಣೆ ಬಗ್ಗೆ ಸರ್ ಏನಾದರೂ ಅಪ್ಡೇಟ್?